ಗೈಸ್, ನಾನು ಇಲ್ಲೊಂದು ಕಿಟ್ ಕ್ಯಾಟ್ ತೊಗೊಂಡಿದ್ದೀನಿ ನೋಡಿ. ನಾನು ಕಿಟ್ ಕ್ಯಾಟು 40 ರೂಪಾಯಿಗೆ ತೊಗೊಂಡೆ, 4 ಬಂತು. ಸೊ 10 ರೂಪಾಯಿ ಒಂದು ಕಿಟ್ ಕ್ಯಾಟು. ಫ್ರೀ ಕ್ಯಾಶ್ ಬ್ಯಾಕ್ ಇದೆ, 10 ರೂಪಾಯಿ, 10 ರೂಪಾಯಿ ಕ್ಯಾಶ್ ಬ್ಯಾಕ್ ಅಂತೇನೋ ಬರೆದಿದೆ ಅಲ್ವಾ. ಸೊ ಇದನ್ನು ಟ್ರೈ ಮಾಡೋಣ ಅಂತ ನಾನೇನು ಮಾಡಿದೆ, ಕಿಟ್ ಕ್ಯಾಟ್ನ ಓಪನ್ ಮಾಡಿದೆ. ಸ್ಕ್ಯಾನರ್ ಮಾಡಿಬಿಟ್ಟು ನೋಡೋಣ, ನಾನು ಒಂದು ಸಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಓಪನ್ ಮಾಡ್ತಿದ್ದೀನಿ ನೋಡಿ, ನಿಮಗೂ ತೋರಿಸ್ತೀನಿ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನಾನು ಓಪನ್ ಮಾಡಿಬಿಟ್ಟು ಅದನ್ನು ಎಲ್ಲ ಅದ್ರ ಮೇಲೆ ಏನೋ ನಂಬರ್ ಇರುತ್ತಂತೆ, ಅದನ್ನು ಟೆಕ್ಸ್ಟ್ ಮಾಡಬೇಕಂತೆ ಅಂತಲೂ ಹೇಳ್ತಿದ್ರು. ಸೊ ಬನ್ನಿ ನಾವು ಟ್ರೈ ಮಾಡೋಣ, ನೋಡೋಣ. ಟ್ರಾನ್ಸಾಕ್ಷನ್ ಅಂದರೆ 10 ರೂಪಾಯಿ ಬರುತ್ತೆ. ನಾವು 10 ರೂಪಾಯಿಗೆ ತೊಗೊಂಡಿರೋದಲ್ವ, 4 ತೊಗೊಂಡಿದ್ದೀನಿ 40 ರೂಪಾಯಿ ಕೊಟ್ಬಿಟ್ಟು. ಸೊ ನೋಡೋಣ ಬನ್ನಿ, ಓಪನ್ ಮಾಡ್ತಿದ್ದೀನಿ. ಅಲ್ಲಿ ಏನೋ ನಂಬರ್ ಇರುತ್ತಂತೆ, ನೋಡೋಣ. ಅದಕ್ಕೆ ಹುಷಾರಾಗಿ ಓಪನ್ ಮಾಡ್ತಿದ್ದೀನಿ, ಯಾಕಂದರೆ ನಂಬರ್ ಮಿಸ್ ಆದರೆ ಅದು ಕ್ಯಾನ್ಸಲ್ ಆಗೋಗುತ್ತೆ. ಸೊ ನೋಡೋಣ ಇರಿ, ಏನು ಬರೆದಿರ್ತಾರೆ ಅದೆಲ್ಲ ನೋಡಬೇಕಲ್ವ. ಓಪನ್ ಆಯಿತು ಫೈನಲಿ, ನನಗೆ ಅದು ಸಿಕ್ತು ನೋಡಿ.
LMKA4F4P7.
LMKA4F4P7.
LMK
ಆ ನಂಬರ್ನ ನಾನು ಗೂಗಲ್ ಪೇಗೆ ಹಾಕಬೇಕು. ಇದು ಯಾವುದೇ ಕಾರಣಕ್ಕೂ ಫೋನ್ಪೇಲಿ ಆಗಲ್ಲ, ಗೂಗಲ್ ಪೇಲಿ ಸ್ಕ್ಯಾನ್ ಮಾಡಬೇಕು. ಕಿಟ್ ಕ್ಯಾಟ್ದು ಮೊದಲೇ ಫೋಟೋ ತೊಗೊಂಡಿದ್ದೆ, ಅದನ್ನು ಸ್ಕ್ಯಾನರ್ ಹಾಕೋಣ. ಓಪನ್ ಆಯಿತು ನನಗೆ. ಸೊ let's go, let's go ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಅದನ್ನು ಟೆಕ್ಸ್ಟ್ 9 ಡಿಜಿಟ್ ಇರುತ್ತಂತೆ, ಅದನ್ನು ಕೊಡೋಣ. LMKA4F4P7. Apply code. Oh, you have earned reward. Kit Kat ಮೇಲೆ ಹೀಗೆ ಉಜ್ಜಿದಾಗ 5 ರುಪಿಯಿಂದ -10. ಇದೇನು ತೋರಿಸ್ತಿದೆ ಅಂದರೆ cash back on any transaction. Transaction ಯಾರಿಗಾದ್ರೂ 1 ರೂಪಾಯಿ ಹಾಕ್ಬಿಟ್ಟು ನೋಡಬೇಕು. ಟ್ರಾನ್ಸಾಕ್ಷನ್ ಮಾಡಿದ್ರೇ ಅವರು ಕೊಡೋದಂತೆ ಅಮೌಂಟನ್ನ.
ಸೊ ಈಗ ನಾನು ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ದೀನಿ ಅಮೌಂಟ್ನ. ಒಬ್ಬರಿಗೆ 1 ರೂಪಾಯಿ ಕೊಟ್ಟು, 1 ರೂಪಾಯಿ ಹಾಕ್ಬಿಟ್ಟು, ಸೊ ಪಾಸ್ವರ್ಡ್ನ ಹೊಡೆದ್ಬಿಟ್ಟು ನೆಕ್ಸ್ಟ್ 1 ರೂಪಾಯಿ ಕಳಿಸಿದ್ದೀನಿ ಅಂತ ಬಂದಿದೆ ಅಲ್ವಾ. ನೆಕ್ಸ್ಟ್ ರಿವಾರ್ಡ್ ಬಂದಿದೆ ನೋಡಿ, ನನಗೊಂದು ರಿವಾರ್ಡ್ ಬಂದಿದೆ. ಅದ್ರ ಮೇಲೆ ಉಜ್ಜಿದಾಗ ಮತ್ತೆ ಫ್ರೆಶ್ ಮಾಡಿ ಗೂಗಲ್ ಪೇ ಓಪನ್ ಮಾಡಿದ್ದೀನಿ. ನೆಕ್ಸ್ಟು ರಿವಾರ್ಡ್ಸ್ ಬಂದಿದೆ ನೋಡಿ, ಕಿಟ್ ಕ್ಯಾಟ್ದು 6 ರುಪಿ ಕ್ಯಾಶ್ ಬ್ಯಾಕ್ ಅಂತ ಬಂದಿದೆ. Congrats, you got 6 rupee. Yeah, ನನಗೆ ಕಿಟ್ ಕ್ಯಾಟಿಂದ ಅಮೌಂಟ್ ಬಂತು. 10 minus 100 cash back any transaction. So guys, ಇದನ್ನೇ ಇನ್ನು ಒಂದರಲ್ಲಿ ಟ್ರೈ ಮಾಡಿದ್ದೀನಿ, ಇನ್ನು ಮೂರಿದೆ ಗೈಸ್. ಒಂದರಲ್ಲಿ ನೀವೇ ನೋಡಿರ್ಬೋದು, ಪ್ರಾಂಪ್ಟಾಗಿ ತೋರಿಸಿದ್ದೀನಿ ನಾನು. ಇದರಲ್ಲಿ ಕೆಲವರೆಲ್ಲ ಸಿಗಲ್ಲ ನಮಗೆ, ಅದು ಇದು ಅಂತ ಹೇಳ್ತಿರ್ತಾರೆ. ನಾನು ಟ್ರೈ ಮಾಡಿದ್ದೀನಿ, ನೀವೇ ನೋಡಿರ್ಬೋದು ವೀಡಿಯೋದಲ್ಲಿ, ನನಗೆ ಸಿಕ್ಕಿದೆ. ಸೊ ಇನ್ನು ಮೂರಿವೆ, ಮೂರನ್ನು ಟ್ರೈ ಮಾಡಿದಾಗ ನನಗೆ ಸಿಕ್ಕಿದ್ದು ಒಂದರಲ್ಲಿ ಸಿಕ್ಕಿಲ್ಲ. ಇನ್ನು ನಾಲ್ಕಲ್ಲಿ ತೊಗೊಂಡಿದ್ದು ಮೂರಲ್ಲಿ ಸಿಕ್ಕಿದೆ ನನಗೆ. ಅಂದರೆ 6 ರೂಪಾಯಿ ಸಿಗುತ್ತೆ. ಅಂದರೆ 3 into 6 18 rupees plus 1 ಅಂದರೆ ನನಗೆ 6 ಎರಡು ಸಲ ಬಂದು ಒಂದು ಸಲ 7 ರುಪಿ ಬಂತು. ನನಗೆ ನಾ ಖರ್ಚು ಮಾಡಿದ್ದು ಎಷ್ಟು ಅಂದರೆ ನಾಲ್ಕು ತೊಗೊಂಡೆ, 10 ರೂಪಾಯಿ ಒಂದು ಅಂದರೆ 40 ರೂಪಾಯಿ ಕೊಟ್ಬಿಟ್ಟು ನಾಲ್ಕು ತೊಗೊಂಡಿದ್ದೆ. ಸೊ ಇದ್ರಲ್ಲಿ ನನಗೆ ಸಿಕ್ಕಿದ್ದು 19 ರುಪೀಸ್. ನನಗಂತೂ ತುಂಬ ಖುಷಿ ಆಯಿತು, ಯಾಕಂದರೆ ಇನ್ನೂ ಎರಡು ತಗೋಬೋದು ಕಿಟ್ ಕ್ಯಾಟ್ನ ಅದೇ ದುಡ್ಡಿಂದ. ಸೊ ನನಗಂತೂ ತುಂಬ ಖುಷಿ ಆಯಿತು. ನೀವು ಯಾರಾದರೂ ಟ್ರೈ ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೈಸ್, ನೀವು ಯಾಕೆ ತಡ ಮಾಡ್ತೀರಾ? ಕಿಟ್ ಕ್ಯಾಟ್ನ ತೊಗೊಬಿಟ್ಟು ಅದ್ರ ಮೇಲೆ ನೋಡ್ದೇ ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ತೀರಾ? ಟ್ರೈ ಮಾಡೋದ್ರಲ್ಲಿ ಏನಿದೆ? ಪ್ರಯತ್ನ ಮಾಡಬೇಕು ಗೈಸ್. ಪ್ರಯತ್ನ ಮಾಡೋದ್ರಿಂದ ಪ್ರತಿಫಲ ಸಿಕ್ಕೇ ಸಿಗುತ್ತಲ್ವಾ? ಅದಕ್ಕೆ ಹೇಳೋದು, ನಿಮ್ಗೆ ಇನ್ನೊಂದು ಯಾರು ಮತ್ತೆ ಏನಾದರೂ ಕಿಟ್ ಕ್ಯಾಟ್ ಏನಾದರೂ ತೊಗೊಂಡ್ರೆ, ಸೊ ಪ್ಲೀಸ್ ಅದ್ರ ಮೇಲೆ ಕ್ಯಾಶ್ ಬ್ಯಾಕ್ ಏನಾದರೂ ಇದ್ದರೆ, ಸೊ ಇದು ಸ್ಕ್ಯಾನರ್ ಹೊಡ್ಬಿಟ್ಟು ನೋಡಿ. ಸಿಕ್ಕುರೆ ಸಿಗಲಿ, ಇಲ್ದೇವ್ರು ಬಿಡಿ, ಅದ್ರಲ್ಲಿ ಕಳ್ಕೊಳ್ಳೋದೇನಿದೆ? ಸೊ ನನಗಂತೂ ಸಿಕ್ಕಿದೆ, ನಿಮಗೆ ಪ್ರಾಂಪ್ಟಾಗಿ ವಿಡಿಯೋ ಮಾಡಿ ತೋರಿಸಿದ್ದೀನಲ್ವ. ಸೊ ನಿಮಗೂ ಸಿಕ್ಕಿದರೆ ಸಿಕ್ಕಿದೆ ಅಂತ ಕಮೆಂಟ್ ಮಾಡಿ. ಸೊ ಇಷ್ಟೇ ಗೈಸ್, ನನಗಂತೂ ತುಂಬ ಖುಷಿಯಾಗಿತ್ತು. ಇದನ್ನೇ ಒಂದು ಚಿಕ್ಕ ಪುಟ್ಟ ವ್ಲಾಗ್ ಅಂತ ನಿಮಗೆ ಹೇಳಿದ್ದೀನಿ. ಅಷ್ಟೇ ಗೈಸ್. 10 ರೂಪಾಯಿಗೆ ತೊಗೋತೀವಿ ಅಲ್ವ ಕಿಟ್ ಕ್ಯಾಟ್ನ, ಅದು ರೂಪಾಯಿ ಅದರಲ್ಲಿ 7 ರುಪೀಸ್ ಸಿಕ್ಕಿದೆ ಅಂದರೆ ನಮಗೆ ಏನೋ 3 ರುಪೀಸ್ ಅಷ್ಟೇ ಅಲ್ವಾ ಕಳ್ಕೊಂಡಿರೋದು? 7 ರುಪೀಸ್ ಸಿಕ್ಕಿದೆ ಇರುತ್ತಲ್ವ. ಇಷ್ಟೇ ಗೈಸ್, thank you.